ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ನೆರೆಯ ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತರ ಮೇಲಿನ ದೌರ್ಜನ್ಯ ಮತ್ತೊಂದು ಮಜಲಿಗೆ ಹೋಗ್ತಾ ಇದೆ. ಅಲ್ಲಿನ ದೇವಸ್ಥಾನಗಳ ಧ್ವಂಸ ಮಾಡಿ ಪ್ರತಿ ಹೋಟೆಲ್ಗಳಲ್ಲಿ ಗೋಮಾಂಸ ಕೊಡಬೇಕು ಅಂತ ಒತ್ತಾಯ ಮಾಡಿದ ಬಳಿಕ ಈಗ ಬಲವಂತದ ಬೆದರಿಕೆಯ ಮತಾಂತರ ಜೋರಾಗಿದೆ. ಕಲ್ಕತ್ತಾ ಇಸ್ಕಾನ್ನ ಉಪಾಧ್ಯಕ್ಷ ರಾಧಾರಮಣ ದಾಸ್ ಹೇಳಿದ್ದಾರೆ, ಈ ರೀತಿ ಬಾಂಗ್ಲಾ ಜನರನ್ನ ಬೇರೆ ಧರ್ಮಕ್ಕೆ ಕನ್ವರ್ಟ್ ಆಗುವಂತೆ ಫೋರ್ಸ್ ಮಾಡಲಾಗ್ತಿದೆ. ಇದಕ್ಕೆ ಎಲ್ಲಿಯಾದರೂ ಜನ ಒಪ್ಪಿಲ್ಲ ಅಂದ್ರೆ ಅವರಿಗೆ ಶಸ್ತ್ರಾಸ್ತ್ರ ತೋರಿಸಿ ಬೆದರಿಕೆ ಹಾಕಲಾಗ್ತಾ ಇದೆ. ಅಲ್ಲಿನ ಬಲವಂತ ಧಾರ್ಮಿಕ ಮತಾಂತರ ನಡೀತಿರೋ ಬಗ್ಗೆ ನಮಗೆ ಸಿಕ್ಕಾಪಟ್ಟೆ ದೂರುಗಳು ಬರ್ತಾ ಇವೆ. ಇದು ಎಚ್ಚರಿಕೆಯ ಕರೆಗಂಟೆ. ಬಾಂಗ್ಲಾದಲ್ಲಿ ಸದ್ಯ ಅಧಿಕಾರದಲ್ಲಿರೋ ಮೂಲಭೂತವಾದಿಗಳು ಜನರ ದಾರಿಯನ್ನು ತಪ್ಪಿಸ್ತಾ ಇದ್ದಾರೆ ಅಂತ ಕಿಡಿಕಾರಿದ್ದಾರೆ. ಅಲ್ಲದೆ ಇತ್ತೀಚೆಗಷ್ಟೇ ಬಾಂಗ್ಲಾದ ಪಂಚಗಢ ಜಿಲ್ಲೆಯಿಂದ ಹದಿನೇಳು ವರ್ಷದ ಹುಡುಗಿಯೊಬ್ಬಳು ತಪ್ಪಿಸಿಕೊಂಡು ಹನ್ನೊಂದು ಕಿಲೋಮೀಟರ್ ನಡೆದು ಕದ್ದು ಮುಚ್ಚಿ ಹೊಳೆಯಲ್ಲಿ ಈಜಾಡಿ ಕಾಡು ದಾಟಿ ಭಾರತದ ಗಡಿಯನ್ನು ತಲುಪಿದ್ಲು. ಈಕೆ ಮತ್ತು ಈಕೆಯ ಫ್ಯಾಮಿಲಿಗೂ ಮತಾಂತರಕ್ಕೆ ಫೋರ್ಸ್ ಮಾಡಲಾಗಿತ್ತು, ಬೆದರಿಕೆ ಹಾಕಲಾಗಿತ್ತು. ಹಾಗಾಗಿ ಆಕೆ ಭಾರತಕ್ಕೆ ತಪ್ಪಿಸ್ಕೊಂಡು ಹೋದ್ಲು. ಸೊ ಈ ಹುಡುಗಿಗೆ ಭಾರತದ ನಾಗರಿಕತ್ವ ಕೊಟ್ಟು ಆಕೆಯ ಫ್ಯಾಮಿಲಿಗೆ ಭದ್ರತೆ ಕೊಡೋಕೆ ಭಾರತ ಸರ್ಕಾರಕ್ಕೆ ಇಸ್ಕಾನ್ ಮನವಿ ಮಾಡುತ್ತೆ ಅಂತ ಹೇಳಿದ್ದಾರೆ. ಇದೇ ವೇಳೆ ಬಂಧಿತ ಚಿನ್ಮಯ್ ಕೃಷ್ಣದಾಸ್ ಜಾಮೀನು ಅರ್ಜಿ ವಿಚಾರಣೆಯ ದಿನಾಂಕ ಬದಲಾವಣೆಗೆ ಹಾಕಲಾದ ಅರ್ಜಿಯನ್ನ ಬಾಂಗ್ಲಾ ಕೋರ್ಟ್ ನಿರಾಕರಿಸಿರೋದನ್ನ ಖಂಡಿಸಿದ್ದಾರೆ. ಈ ನಡುವೆ ಭಾರತದ ಒಳಗೆ ಬಾಂಗ್ಲಾ ವಿರುದ್ಧ ಪ್ರತಿಭಟನೆ ಕಂಟಿನ್ಯೂ ಆಗಿದೆ. ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರೋ ಹಿಂಸಾಚಾರ ವಿರೋಧಿಸಿ ಶಿಮ್ಲಾದಲ್ಲಿ ಹಿಂದೂ ಸಂಘಟನೆಗಳು ಬೀದಿಗಿಳಿದು ಪ್ರತಿಭಟಿಸಿವೆ. ಅಲ್ಲಿ ನಮ್ಮ ತಾಯಿ ಸಹೋದರಿಯರ ಮೇಲೆ ಅತ್ಯಾಚಾರ ಎಸಗುತ್ತಾ ಇದ್ದಾರೆ. ಅನೇಕ ಹಿಂದೂ ದೇವಸ್ಥಾನಗಳ ಧ್ವಂಸ ಮಾಡಲಾಗಿದೆ, ಧಾರ್ಮಿಕ ನಾಯಕರನ್ನ ಅರೆಸ್ಟ್ ಮಾಡಲಾಗಿದೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಅಲ್ಲದೆ ಬಾಂಗ್ಲಾ ಮಧ್ಯಂತರ ಸರ್ಕಾರದ ಮಹಮ್ಮದ್ ಯೂನುಸ್ಗೆ ಕೊಡಲಾಗಿದ್ದ ನೊಬೆಲ್ ಪ್ರಶಸ್ತಿಯನ್ನು ವಾಪಸ್ ಪಡಿಬೇಕು, ಅವರ ವಿರುದ್ಧ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ನಲ್ಲಿ ಕೇಸ್ ಹಾಕಬೇಕು ಅಂತ ಡಿಮಾಂಡ್ ಮಾಡಿದ್ದಾರೆ. ಇದೆಲ್ಲದರ ನಡುವೆ ಒಡಿಶಾದಲ್ಲಿ ಆಘಾತಕಾರಿ ಘಟನೆಯಾಗಿದೆ. ಭಾರತ ಬಾಂಗ್ಲಾ ನಡುವೆ ದ್ವೇಷದ ಕಿಚ್ಚು ಹೆಚ್ಚಾಗ್ತಿರೋ ನಡುವೆ ಒಡಿಶಾದ ಸುಂದರಗಢದಲ್ಲಿ ಒಂದು ಘಟನೆಯಾಗಿದೆ. ಅಕ್ರಮ ಬಾಂಗ್ಲಾ ವಲಸಿಗರು ಅಂತ ಅನ್ಕೊಂಡು ಎಂಟು ಕಾರ್ಮಿಕರನ್ನ ಅರೆಬೆತ್ತಲು ಮಾಡಿ ಮೆರವಣಿಗೆ ಮಾಡಲಾಗಿದೆ. ಈ ಕಾರ್ಮಿಕರು ಮಹಿಳೆಯೊಬ್ಬರಿಗೆ ಕಿರುಕುಳ ಕೊಟ್ಟಿದ್ರು. ಇದರಿಂದ ಸಿಟ್ಟಾದ ಸ್ಥಳೀಯರು Bangladesh ಇಯರು ಅಂತ ಅನ್ಕೊಂಡು ಈ ರೀತಿ ಮಾಡಿದ್ದಾರೆ. ಸದ್ಯ ಪೊಲೀಸರು ಇವರನ್ನ ತಡೆದು ಕಾರ್ಮಿಕರಿಗೆ ಚಿಕಿತ್ಸೆ ಕೊಡಿಸಿದ್ದಾರೆ. ಸದ್ಯ ಅವರು ಪಶ್ಚಿಮ ಬಂಗಾಳ ಮೂಲದವರು ಅಂತ ಹೇಳಲಾಗ್ತಿದೆ. ಇವರ ಐಡೆಂಟಿಟಿಯನ್ನ ಪೊಲೀಸರು ಇನ್ನಷ್ಟೇ ವೆರಿಫೈ ಮಾಡಬೇಕು ಅಂತ ಹೇಳಿದ್ದಾರೆ. ಬಾಂಗ್ಲಾ ಪರಿಸ್ಥಿತಿ ಬಗ್ಗೆ ಮತ್ತೊಂದು ಕಡೆ ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಕೂಡ ಮಾತನಾಡಿದ್ದಾರೆ.
ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತರನ್ನ ಟ್ರೀಟ್ ಮಾಡ್ತಿರೋ ರೀತಿ ಭಾರತಕ್ಕೆ ಅತ್ಯಂತ ಕಳವಳಕಾರಿ ವಿಚಾರ. ಮೈನಾರಿಟಿಗಳ ಮೇಲೆ ಅನೇಕ ಬಾರಿ ದಾಳಿ ನಡೆದಿದೆ. ಈ ಬಗ್ಗೆ ನಾವು ಬಾಂಗ್ಲಾ ಸರ್ಕಾರದ ಗಮನಕ್ಕೂ ತಂದಿದ್ದೀವಿ. ಬಾಂಗ್ಲಾದ ಹೊಸ ಸರ್ಕಾರ ಮೈನಾರಿಟಿಗಳ ರಕ್ಷಣೆಗೆ ಸೂಕ್ತ ಕ್ರಮ ತೆಗೆದುಕೊಳ್ಳುತ್ತೆ ಅನ್ನೋ ನಂಬಿಕೆ ಇದೆ ಅಂತ ಹೇಳಿದ್ದಾರೆ. ಏನೋ MiddleEast ನಲ್ಲಿ ಮತ್ತೊಂದು ದೊಡ್ಡ ಬೆಳವಣಿಗೆಯಾಗಿದೆ. ಇದೇ ಮೊದಲ ಬಾರಿಗೆ ಇಸ್ರೇಲ್ನ ಬೇಡಿಕೆಗಳಿಗೆ ಹಮಾಸ್ ಒಪ್ಕೊಂಡಿದೆ. Gaza ಯುದ್ಧ ಶೀಘ್ರವೇ ಕೊನೆಯಾಗೋ ನಿರೀಕ್ಷೆ ಇದೆ ಅಂತ ಅಮೆರಿಕನ್ ಮೀಡಿಯಾಗಳು ವರದಿ ಮಾಡಿವೆ. Israel ಪ್ರಧಾನಿ BenjaminNetanyahu ಹೇಳಿದ ಹಾಗೆ ಹಮಾಸ್ ಒಪ್ಕೊಂಡಿದೆ. ಗಾಜಾದಲ್ಲಿ Israel ಸೇನೆಯನ್ನ ಇರಿಸೋಕೆ ಮತ್ತು ಒತ್ತೆಯಾಳುಗಳ ಬಿಡುಗಡೆಗೆ ಹಮಾಸ್ ತಲೆಯಾಡಿಸಿದೆ ಅಂತ ಹೇಳಿದೆ. ಆದರೆ Israel ಅಧಿಕೃತವಾಗಿ ಇದರ ಬಗ್ಗೆ ಏನೂ ಹೇಳಿಲ್ಲ. ಆದರೆ ಎಂದಿನಂತೆ Gaza ಮೇಲಿನ ದಾಳಿಯನ್ನ ಮುಂದುವರೆಸಿದೆ. ಗಾಜಾದ ಪೋಸ್ಟ್ ಆಫೀಸನ್ನ ಟಾರ್ಗೆಟ್ ಮಾಡಿ ನಡೆಸಿದ ದಾಳಿಯಲ್ಲಿ ಮೂವತ್ತು ಪ್ಯಾಲೆಸ್ತೇನಿಗಳು ಪ್ರಾಣ ಕಳ್ಕೊಂಡಿದ್ದಾರೆ. ಅಲ್ಲದೆ ಐವತ್ತು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅಂತ Gaza ಆಡಳಿತ ಮಾಹಿತಿ ನೀಡಿದೆ. ಏನೋ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಮತದಾನ ಆಗಿದೆ. ಶಾಶ್ವತವಾಗಿ ಗಾಜಾದಲ್ಲಿ ಕದನ ವಿರಾಮ ಆಗಬೇಕು, ಹಾಗೆ ಬಂಧನದಲ್ಲಿರೋ ಇಸ್ರೇಲಿ ಒತ್ತೆಯಾಳುಗಳನ್ನ ಹಮಾಸ್ನವರು ಬಿಡಬೇಕು ಅಂತ ಕೂಡ ಒತ್ತಾಯಿಸಲಾಗಿದೆ. ಭಾರತ ಸೇರಿದ ಹಾಗೆ ನೂರೈವತ್ತೆಂಟು ರಾಷ್ಟ್ರಗಳು ಇದರ ಪರವಾಗಿ ವೋಟ್ ಹಾಕಿವೆ. ಮತ್ತೊಂದು ಕಡೆ ಅಸದ್ ಸರ್ಕಾರ ಇಳಿತಾ ಇದ್ದಂತೆ Syria ದಲ್ಲೂ ಕೂಡ Israel ಮನಸೋ ಇಚ್ಛೆ ದಾಳಿ ಮಾಡ್ತಾ ಇದೆ. ಈಗ ತಮ್ಮ ದಾಳಿಯಿಂದ Syria ಗೆ ದೊಡ್ಡ ಲಾಸ್ ಆಗಿದೆ. ತೊಂಬತ್ತು ಪರ್ಸೆಂಟ್ನಷ್ಟು Syria ದ ಏರ್ ಡಿಫೆನ್ಸ್ ಸಿಸ್ಟಮ್ ನಾಶ ಆಗಿದೆ ಅಂತ Israel ಹೇಳ್ಕೊಂಡಿದೆ. Syria ದ ಎಲ್ಲ ಪರಿಸ್ಥಿತಿಯನ್ನ ಸೂಕ್ಷ್ಮವಾಗಿ ಮಾನಿಟರ್ ಮಾಡ್ತಾ ಇದ್ದೀವಿ, Israel ರಕ್ಷಣೆಗೆ ಬೇಕಾದ ಎಲ್ಲ ಅಗತ್ಯ ಕ್ರಮ ತಗೊಳ್ತೀವಿ ಅಂತ Israel ಹೇಳಿದೆ. ಅಂದಹಾಗೆ Syria ದಲ್ಲಿ ಬಶರ್ ಸರ್ಕಾರ ಪತನ ಆದಮೇಲೆ ಅಲ್ಲಿನ ಫೈಟರ್ ಜೆಟ್ ಮತ್ತು ಏರ್ಕ್ರಾಫ್ಟ್, ಡ್ರೋನ್, ರೆಡಾರ್, ರಾಕೆಟ್ ಹೀಗೆ ಎಲ್ಲ ರೀತಿಯ ಆಯುಧಗಳಿಟ್ಟಿದ್ದ ಆಯುಧಗಾರದ ಮೇಲೆ Israel ಸ್ಟ್ರೈಕ್ಗಳನ್ನು ಮಾಡಿತ್ತು. ಇನ್ನೂ ಆ ದಾಳಿ ನಡೀತಾನೆ ಇದೆ. ಈ ನಡುವೆ Israel ತೊಂಬತ್ತು ಪರ್ಸೆಂಟ್ ನಾಶ ಮಾಡಿದೀವಿ ಅಂತ ಹೇಳಿದೆ. ಇನ್ನೊಂದು ಕಡೆ Syria ದ ಭಾರತದಲ್ಲಿರೋ Syria ಎಂಬೆಸಿ ಮೇಲಿರೋ ಧ್ವಜ ಚೇಂಜ್ ಆಗಿದೆ. Syria ದ ಹಿಂದಿನ ರಾಷ್ಟ್ರಧ್ವಜವನ್ನು ತೆಗೆದುಹಾಕಿ ಬಂಡುಕೋರರ ಹೊಸ ಫ್ಲಾಗ್ ಹಾಕಲಾಗಿದೆ. ಆ ಮೂಲಕ ನಾವೇ ಅಧಿಕೃತ ರಾಯಭಾರಿಗಳು ಅಂತ ಬಂಡುಕೋರರು ಹೇಳೋಕೆ ಪ್ರಯತ್ನ ಪಟ್ಟಿದ್ದಾರೆ. ಭಾರತ ಇದುವರೆಗೂ ಈ ಬಗ್ಗೆ ಏನೂ ರಿಪ್ಲೈ ಮಾಡಿಲ್ಲ. ಏನೋ Syria ಪರಿಸ್ಥಿತಿ ಬಗ್ಗೆ Iran ನ ರೆವಲ್ಯೂಷನರಿ ಗಾರ್ಡ್ ಕೋರ್ ಮುಖ್ಯಸ್ಥ ಹೊಸೇನ್ ಸಲಾಮಿ ರಿಯಾಕ್ಟ್ ಮಾಡಿದ್ದಾರೆ. Syria ಗೆ ಸಹಾಯ ಮಾಡೋಕೆ Iran ಹಗಲು ರಾತ್ರಿ ಅಂತ ಪ್ರಯತ್ನ ಪಡ್ತಾ ಇದೆ. ನಾವು Syria ದ ಹೊಸ ಪರಿಸ್ಥಿತಿಯನ್ನು ಒಪ್ಕೋಬೇಕು, ಅದರೊಂದಿಗೆ ಬದುಕೋಕೆ ನೋಡಬೇಕು ಅಂತ ಹೇಳಿದ್ದಾರೆ. ಈ ಮೂಲಕ ಮೊನ್ನೆ ಮೊನ್ನೆ ತನಕ ಯಾರ ಜೊತೆಗೆ ಹೊಡೆದಾಡ್ತಾ ಇದ್ರು ಅವ್ರ ಜೊತೆ ಈಗ ಸ್ನೇಹ ಮಾಡೋದು ಅನಿವಾರ್ಯ, ಒಪ್ಕೊಳ್ಳೋದು ಅನಿವಾರ್ಯ ಅಂತ Iran ಕೂಡ ಈಗ ದಾರಿಗೆ ಬಂದಂಗೆ ಕಾಣಿಸ್ತಾ ಇದೆ. ಮತ್ತೊಂದು ಕಡೆ Israel Iran ನಡುವಿನ ದ್ವೇಷದ ಕಿಚ್ಚು ಇನ್ನಷ್ಟು ಜೋರಾಗೋ ಲಕ್ಷಣ ಕಾಣಿಸ್ತಾ ಇದೆ. Syria ದಲ್ಲಿ ಆದ ಬದಲಾವಣೆಯಿಂದ Iran ನ ನ್ಯೂಕ್ಲಿಯರ್ ಫೆಸಿಲಿಟಿ ಮೇಲೆ ದಾಳಿ ಮಾಡೋಕೆ ನಮಗೆ ಒಳ್ಳೆ ಅವಕಾಶ ಸಿಕ್ಕಿದೆ ಅಂತ Israel ಹೇಳ್ಕೊಂಡಿದೆ. Syria ದ ತೊಂಬತ್ತು ಪರ್ಸೆಂಟ್ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ Israel ಧ್ವಂಸ ಮಾಡಿದೆ. Iran ಮತ್ತದರ ಪ್ರಾಕ್ಸಿ ಗುಂಪುಗಳು ವೀಕ್ ಆಗಿವೆ. ಹೀಗಾಗಿ Iran ಮೇಲೆ ದಾಳಿಗೆ ಇನ್ಮೇಲೆ Syria ಅಡ್ಡಿ ಆಗುವುದಿಲ್ಲ.
Syria ಏರ್ ಸ್ಪೇಸ್ ಬಳಸಿ ನಾವು ಈಸಿಯಾಗಿ ಹೋಗಿ Iran ಗೆ ಹೊಡಿಬೋದು ಅಂತ ಖುದ್ದು Israel ಅಫಿಷಿಯಲ್ಸ್ ಹೇಳ್ಕೊಂಡಿದ್ದಾರೆ. ಅಮೆರಿಕದ ನಿರ್ಗಮಿತ ಅಧ್ಯಕ್ಷ JoeBiden ತಮ್ಮ ಅಧಿಕಾರಾವಧಿ ಮುಗಿಯೋದ್ರೊಳಗಡೆ ಮತ್ತೊಂದು ಐತಿಹಾಸಿಕ ನಿರ್ಧಾರ ಮಾಡಿದ್ದಾರೆ. ಶಿಕ್ಷೆ ಅನುಭವಿಸ್ತಾ ಇದ್ದ ಮೂವತ್ತೊಂಬತ್ತು ಅಪರಾಧಿಗಳಿಗೆ ಕ್ಷಮಾದಾನ ಕೊಟ್ಟಿದ್ದಾರೆ. ಸಾವಿರದ ಐನೂರು ಅಪರಾಧಿಗಳಿಗೆ ಈಗಿರೋ ಶಿಕ್ಷೆಯನ್ನು ಕಡಿಮೆ ಮಾಡಿದ್ದಾರೆ. ಇವರು ಅಕ್ರಮ ಹಣ ವಂಚನೆ, ಮಾದಕ ವಸ್ತು ಕಳ್ಳ ಸಾಗಣೆ ಸೇರಿದ ಹಾಗೆ ಇತರ ಅಪರಾಧಗಳಲ್ಲಿ ಶಿಕ್ಷೆ ಅನುಭವಿಸ್ತಾ ಇದ್ರು ಅಂತ ಗೊತ್ತಾಗಿದೆ. ಅಮೆರಿಕದ ಇತಿಹಾಸದಲ್ಲೇ ಒಂದೇ ದಿನದಲ್ಲಿ ಇಷ್ಟು ಪ್ರಮಾಣದ ಕ್ಷಮಾದಾನ ಕೊಟ್ಟಿರೋದು ಇದೇ ಮೊದಲು. ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಇನ್ನೂ ಮಹತ್ವದ ನಿರ್ಧಾರಗಳನ್ನು ಕೈಗೊಳ್ತೀನಿ ಅಂತ ಬೈಡೆನ್ ಹೇಳಿದ್ದಾರೆ. ಅಂದಹಾಗೆ ಇತ್ತೀಚೆಗಷ್ಟೇ ಬೈಡೆನ್ ತಮ್ಮ ಅಧ್ಯಕ್ಷೀಯ ಪವರ್ ಬಳಸಿ ಖುದ್ದು ತಮ್ಮ ಮಗ ಹಂಟರ್ ಬೈಡೆನ್ ಮೇಲಿರುವ ತೆರಿಗೆ ಹಾಗೂ ಬಂದೂಕು ಸಂಬಂಧಿತ ಅಪರಾಧಗಳನ್ನು ಕ್ಷಮಿಸಿ ಖುದ್ದು ತಮ್ಮ ಮಗನಿಗೆ ಕ್ಷಮಾದಾನ ಮಾಡಿ ಟೀಕೆ ಗುರಿಯಾಗಿದ್ರು. ಮತ್ತೊಂದು ಕಡೆ ಅಮೆರಿಕದಲ್ಲಿ DonaldTrump ಗೆಲ್ತಿದ್ದ ಹಾಗೆ ಟೆಕ್ ದಿಗ್ಗಜರೆಲ್ಲ ಟ್ರಂಪ್ ಜೊತೆ ಸಂಬಂಧ ಚೆನ್ನಾಗಿ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಈಗ ಟ್ರಂಪ್ ಅಧ್ಯಕ್ಷೀಯ ಪ್ರಮಾಣವಚನ ಸ್ವೀಕಾರ ಕಾರ್ಯಕ್ರಮಕ್ಕೆ Meta ಮುಖ್ಯಸ್ಥ MarkZuckerberg ಹಾಗೂ Amazon ಮುಖ್ಯಸ್ಥ JeffBezos ಪ್ರತ್ಯೇಕವಾಗಿ ಒಂದು ಮಿಲಿಯನ್ ಡಾಲರ್ ಅಂದರೆ ಎಂಟು ಪಾಯಿಂಟ್ ಮೂರು ಕೋಟಿ ರೂಪಾಯಿ ಹಣವನ್ನು ದಾನ ಮಾಡ್ತಾರೆ ಅಂತ ಸಿ ಎನ್ ಎನ್ ರಿಪೋರ್ಟ್ ಮಾಡಿದೆ. ಆಲ್ರೆಡಿ ಇವರೆಲ್ಲ ಬಂದು ಟ್ರಂಪ್ರನ್ನ ಮೀಟ್ ಆಗಿನೂ ಡಿನ್ನರ್ ಮೀಟ್ ಥರ ಮೀಟ್ ಆಗಿನೂ ಹೋಗಿ ಆಗಿದೆ. ಅಮೆರಿಕ DarkEagle ಹೆಸರಿನ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಅನಾವರಣ ಮಾಡಿದೆ. ಇದು Russia ದ S three hundred, S four hundred ಮತ್ತು ಎಸ್ ಫೈವ್ ಹಂಡ್ರೆಡ್ ಇವುಗಳಿಗಿಂತಲೂ ಶಕ್ತಿಶಾಲಿ ಅಂತ ಹೇಳ್ತಿದ್ದಾರೆ. ಈ ಮಿಸೈಲ್ಗಳು ಗಂಟೆಗೆ ಇಪ್ಪತ್ತು ಸಾವಿರದ ಎಂಟುನೂರ ಇಪ್ಪತ್ತಾರು ಕಿಲೋಮೀಟರ್ ವೇಗದಲ್ಲಿ ನುಗ್ಗಿ ಶತ್ರು ಮಿಸೈಲ್ನ ಮಾರ್ಗ ಮಧ್ಯದಲ್ಲೇ ಹೊಡೆದು ಹಾಕುತ್ತೆ. ಬ್ಯಾಲಿಸ್ಟಿಕ್, ಕ್ರೂಸ್, ಹೈಪರ್ಸಾನಿಕ್ ಕ್ಷಿಪಣಿಗಳನ್ನು ಕೂಡ ಇದು ಬಿಡೋದಿಲ್ಲ, ಇಂಟರ್ಸೆಪ್ಟ್ ಮಾಡುತ್ತೆ ಅಂತ ಅಮೆರಿಕದ ರಕ್ಷಣಾ ಅಧಿಕಾರಿಗಳು ಹೇಳಿದ್ದಾರೆ. Russia ದ ಒರೆಶ್ನಿಕ್ ಹೈಪರ್ಸಾನಿಕ್ ಮಿಸೈಲ್ಗೆ ಪ್ರತಿಯಾಗಿ ಅಮೆರಿಕದನ್ನು ರೆಡಿ ಮಾಡಿದೆ ಅಂತ ಹೇಳಲಾಗ್ತಿದೆ. ಏನೋ ಕೆನಡಾ ಪ್ರಧಾನಿ ಜಸ್ಟಿನ್ ಟ್ರುಡೋ ಮತ್ತೊಮ್ಮೆ ಸುದ್ದಿಯಾಗಿದ್ದಾರೆ. ಇತ್ತೀಚೆಗೆ ಟ್ರುಡೋ ಕಾರ್ಯಕ್ರಮವೊಂದರಲ್ಲಿ ಮಾತನಾಡ್ತಾ, ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಕಮಲಾ ಹ್ಯಾರಿಸ್ ಸೋತಿದ್ದಾರೆ ನೋಡಿ, ಎಲ್ಲ ಕಡೆ ಇದೇ ರೀತಿ ಆಗ್ತಾ ಇದೆ, ಮಹಿಳೆಯರ ಮೇಲೆ ಹೀಗೆ ದಬ್ಬಾಳಿಕೆ ನಡೀತಾ ಇದೆ, ಇದು ಮಹಿಳೆಯರ ಅಭಿವೃದ್ಧಿಗೆ ಮಾರಕ ಅಂತ ಹೇಳಿದರು. ಕಮಲಾ ಸೋತಿರೋದು ಮಹಿಳೆಯರ ಅಭಿವೃದ್ಧಿಗೆ ಮಾರಕ ಅಂತೆ ಟ್ರುಡೋ ಪ್ರಕಾರ. ಇದಕ್ಕೆ ಅಮೆರಿಕ ಕಡೆಯಿಂದ ರಿಯಾಕ್ಷನ್ ನೀಡಿದೆ. ಯಾರು ಟ್ರಂಪ್ ಅವಧಿಯಲ್ಲಿ ಇಂಪಾರ್ಟೆಂಟ್ ರೋಲ್ ನಿಭಾಯಿಸ್ತಾ ಇರುವಂತಹ ಎಲಾನ್ ಮಸ್ಕ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನೀವು ಅಧಿಕಾರದಲ್ಲಿ ಬಹಳ ದಿನ ಇರೋದಿಲ್ಲ ಅಂತ ಹೇಳಿದ್ದಾರೆ. ಈ ಮುಂಚೆ ಕೂಡ ಅದೇ ರೀತಿ ಹೇಳಿದರು. ಮತ್ತೆ ಟ್ರುಡೋಗೆ ಕೇರ್ ಮಾಡದೆ ಜಾಡಿಸಿದ್ದಾರೆ ಮಸ್ಕ್. ಆ ಟ್ರಂಪ್ ಅಂತೂ ದಿನ ಬೆಳಗಾದರೆ ಮರ್ಯಾದೆ ಕಳೀತಾ ಇದ್ದಾರೆ. ನೀವು ಇಷ್ಟೊಂದು ಅಮೆರಿಕದ ಮೇಲೆ ಡಿಪೆಂಡ್ ಆಗಿರೋರು, ನಿಮ್ಗೆ ಏನಕ್ಕೆ ಸಪ್ರೇಟ್ ರಾಷ್ಟ್ರ ಬಂದು ಅಮೆರಿಕಕ್ಕೆ ಸೇರ್ಕೊಂಬಿಡಿ ಅಂತ ಈಗ ಮಸ್ಕ್ ಕಡೆಯಿಂದಲೂ ವಹಿಸ್ಕೊಂಡಿದ್ದಾರೆ. ಎಂಥ ಮೂರ್ಖತನದ ಹೇಳಿಕೆ. ಅಮೆರಿಕದ ಡೆಮೊಕ್ರೆಟಿಕ್ ಪ್ರೋಸೆಸ್ನಲ್ಲಿ ಚುನಾವಣೆಯಲ್ಲಿ ಇಬ್ಬರು ಸ್ಪರ್ಧಿಗಳಿದ್ರು, ಒಬ್ಬರು ಸ್ಪರ್ಧಿ ಗೆದ್ದಿದ್ದಾರೆ, ಕಮಲಾ ಹ್ಯಾರಿಸ್ ಸೋತಿದ್ದಾರೆ. ಅದು ಮಹಿಳಾ ಅಭಿವೃದ್ಧಿಯ ಮೇಲಿನ ದಾಳಿ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ ಈ ಟ್ರುಡೋ, ಈ ಮನುಷ್ಯ ಯಾವ ಥರ ಥಿಂಕ್ ಮಾಡ್ತಾರೆ, ಇವರ ತಲೆಯಲ್ಲಿ ಯಾವ ರೀತಿ ಇವರ ಬುದ್ಧಿಶಕ್ತಿ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆನೇ ಅನುಮಾನಗಳು ಮೂಡೋ ರೀತಿ ಮಾತಾಡ್ತಾರೆ.
ಲಘು ವಿಮಾನವೊಂದು ಏಕಾಏಕಿ ಹೈವೇಗೆ ಇಳಿದ ಘಟನೆ ಅಮೆರಿಕದ ಟೆಕ್ಸಸ್ನಲ್ಲಿ ನಡೆದಿದೆ. ಆ ವಿಮಾನ ಕ್ರ್ಯಾಶ್ ಆಗಿ ಎರಡು ಪೀಸ್ ಆಗಿದೆ. ಅದೃಷ್ಟಕ್ಕೆ ಯಾವುದೇ ಸಾವು ನೋವು ಸಂಭವಿಸಿಲ್ಲ. ಆದರೆ ರಸ್ತೆಯಲ್ಲಿದ್ದ ವಾಹನಗಳಿಗೆಲ್ಲ ಡಿಕ್ಕಿ ಹೊಡೆದು ಸೀನ್ ಕ್ರಿಯೇಟ್ ಆಗಿದೆ. ಎಲ್ಲ ಗಾಬರಿ ಜನ ಇದ್ದಕ್ಕಿದ್ದಂತೆ ದಿಕ್ಕಾಪಾಲು. ಮೂರು ವಾಹನಗಳಿಗೆ ಡ್ಯಾಮೇಜ್ ಆಗಿದೆ. ಕಾರಿನ ಮೇಲೆಲ್ಲ ವಿಮಾನದ ಅವಶೇಷಗಳು ಬಿದ್ದಿವೆ. ಘಟನೆಯಲ್ಲಿ ನಾಲ್ಕು ಜನಕ್ಕೆ ಗಾಯ ಆಗಿದೆ, ಆಸ್ಪತ್ರೆಗೆ ಸೇರಿಸಲಾಗಿದೆ. ವಿಮಾನದಲ್ಲಿ ಕೇವಲ ಪೈಲಟ್ ಮಾತ್ರ ಇದ್ದರು. ಇವ್ರಿಗೂ ಕೂಡ ಚಿಕಿತ್ಸೆ ಕೊಡಲಾಗ್ತಿದೆ. ಈ ಬಗ್ಗೆ ಫೆಡರಲ್ ಏವಿಯೇಷನ್ ಅಡ್ಮಿನಿಸ್ಟ್ರೇಷನ್ ತನಿಖೆ ಮಾಡ್ತಾ ಇದೆ. ಹೀಗಾಗೋಕೆ ಏನು ಕಾರಣ ಅಂತ ಹೇಳಿ ಚೆಕ್ ಮಾಡ್ತಿದ್ದಾರೆ. Russia ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಬಗ್ಗೆ ಇದೀಗ ನ್ಯಾಟೋ ಪ್ರಧಾನ ಕಾರ್ಯದರ್ಶಿ ಮಾರ್ಕ್ ರೊಟೆ ಒಂದು ದೊಡ್ಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯುಕ್ರೇನ್ನ ಮ್ಯಾಪ್ನಿಂದ ಅಳಿಸಿ ಹಾಕೋಕೆ ಪುಟಿನ್ ಬಯಸ್ತಾ ಇದ್ದಾರೆ ಹಾಗೂ ನಂತರ Russia ಯುರೋಪ್ನ ಇತರ ಭಾಗಗಳಿಗೂ ವಿಸ್ತರಿಸ್ಕೊಳ್ಬೋದು. ಯುಕ್ರೇನ್ನ ಮ್ಯಾಪ್ನಿಂದ ಅಳಿಸಿದ ನಂತರ ಪುಟಿನ್ ಯುರೋಪ್ ಭಾಗಗಳ ಮೇಲೆ ಕಣ್ಣು ಹಾಕೋ ಸಾಧ್ಯತೆ ಇದೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಸ್ನೇಹಿತರೆ, ಸುತ್ತು ಜಗತ್ತಲ್ಲಿ ನಿರಂತರವಾಗಿ ನಾವು ಕಳೆದ ಡಿಸೆಂಬರ್ ಮೂರನೇ ತಾರೀಕಿನಿಂದ ಭಾರತ ಪಾಕ್ ನಡುವಿನ ನೈನ್ಟೀನ್ ಸೆವೆಂಟಿ ಒನ್ ವಾರ್ ಬಗ್ಗೆ ಅಪ್ಡೇಟ್ ಕೊಡ್ತಾ ಇದ್ವಿ. ಕಳೆದ ಎಪಿಸೋಡಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಡಿಸೆಂಬರ್ ಹನ್ನೆರಡನೇ ತಾರೀಕು ಏನಾಯಿತು ಅಂತ ನಾವು ನೋಡಿದ್ವಿ. ಈಗ ಡಿಸೆಂಬರ್ ಹದಿಮೂರನೇ ತಾರೀಕು ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ ಏನಾಯಿತು ಅಂತ ಈ ಡಿಸೆಂಬರ್ ಹದಿಮೂರನೇ ತಾರೀಕು ನಾವು ನೋಡೋಣ. ಭಾರತದ ವಿಜಯಯಾತ್ರೆ ಮುಂದುವರೆದಿತ್ತು. ಬಾಂಗ್ಲಾದ ಗಾಜಿಪುರ್ ಭಾಗದಲ್ಲಿ ದೊಡ್ಡ ಆಪರೇಷನ್ ಮಾಡ್ತು ಭಾರತ. ಇಲ್ಲಿದ್ದ ಪಾಕಿಸ್ತಾನಿ ಆಯುಧಾಗಾರದ ಮೇಲೆ ಬರೋಬ್ಬರಿ ನಲವತ್ತು ಟನ್ ಸ್ಫೋಟಕಗಳನ್ನು ಸುರಿತು. ಪರಿಣಾಮ ಇಡೀ ಆಯುಧಾಗಾರ ನಾಶವಾಗಿ Pakistan ಕ್ಕೆ ಶಸ್ತ್ರಾಸ್ತ್ರಗಳೇ ಇಲ್ಲದಂತಾಯಿತು. ಇನ್ನೊಂದು ಕಡೆ ಢಾಕಾವನ್ನು ಸುತ್ತುವರಿಯೋಕೆ ಪೂರ್ವ, ಉತ್ತರ ಮತ್ತು ಪಶ್ಚಿಮ ಭಾಗಗಳಿಂದೆಲ್ಲ ಭಾರತ ಸೇನೆಯನ್ನು ಬಿಡ್ತು. ಅವರು ಢಾಕಾಗೆ ಹತ್ತಿರ ಹತ್ತಿರ ಆಗ್ತಾನೆ ಇದ್ರು. ಇನ್ನೊಂದು ಕಡೆ ಪಶ್ಚಿಮ Pakistan ದಲ್ಲಿ, ಅಂದರೆ ಇವತ್ತಿನ Pakistan ದಲ್ಲಿ ಭಾರತದ ವಾಯುಪಡೆ ಮಿಂಚಿನ ದಾಳಿ ಮಾಡ್ತು. ಒಂದೇ ಸಲ ನೂರ ಹತ್ತಕ್ಕೂ ಅಧಿಕ ಏರ್ ಸ್ಟ್ರೈಕ್ ಮಾಡ್ತು. Pakistan ದ ಬಾದಿನ್ ಸಿಟಿಯಲ್ಲಿದ್ದ ರೆಡಾರನ್ನು ಧ್ವಂಸ ಮಾಡಲಾಯಿತು. ಸಿಂಧ್ ಪ್ರಾಂತ್ಯದಲ್ಲಿನ ರಸ್ತೆ, ರೈಲು ಸಂಪರ್ಕ ಹಾಳು ಮಾಡಲಾಯಿತು. ಒಟ್ಟಾರೆ ಭಾರತದ ಕಡೆಗೆ Pakistan ಸೇನೆ ಕಣ್ಣೆತ್ತಿನೂ ನೋಡಬಾರದು, ಆ ರೀತಿ ನರನಾಡಿಗಳನ್ನೆಲ್ಲ ಕಟ್ ಮಾಡ್ತು ಭಾರತ Pakistan ಕ್ಕೆ. ಇನ್ನೊಂದು ಕಡೆ ಮಿತ್ರನಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಅಮೆರಿಕ ಇದೇ ದಿನ ಮಲಕ್ಕಾ ಜಲಸಂಧಿಯಲ್ಲಿ ತನ್ನ ವಿಮಾನ ವಾಹಕ ನೌಕೆಯನ್ನು ನುಗ್ಗಿಸ್ತು. ಆದರೆ ಈಗಾಗಲೇ ಹೇಳಿರೋ ಹಾಗೆ ಅದು ಹೆಚ್ಚು ಹೊತ್ತು ನಿಲ್ಲೋಕಾಗಲಿಲ್ಲ. Russia ಸಬ್ಮರೀನ್ ಕಳಿಸಿದ ಕಾರಣದಿಂದ ಅವರು ಹಿಂದಕ್ಕೆ ಸರಿಬೇಕಾಯಿತು. ವಿಶ್ವಸಂಸ್ಥೆಯಲ್ಲಿ ಇಂದು ಅಂದರೆ ಡಿಸೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಹದಿಮೂರನೇ ತಾರೀಕು ಬಿಸಿ ಬಿಸಿ ಚರ್ಚೆ ಅವತ್ತು ಕೂಡ ನಡೀತು. ಭಾರತ ಈ ಕೂಡಲೇ ಹಿಂದೆ ಸರಿಬೇಕು ಅಂತ ಜೇಬಲ್ಲಿ ಜಿರಳೆ ಬಿದ್ದವರ ಹಾಗೆ ಅಮೆರಿಕ ಶತಪಥ ತಿರುಗ್ತಾ ಇತ್ತು. ಇದ್ಯಾವುದಕ್ಕೂ ಭಾರತ ಬಗ್ಲಿಲ್ಲ, ಯುದ್ಧ ಮುಂದುವರಿತು. ಅಷ್ಟೇ ಅಲ್ಲ, ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಢಾಕಾದ ಒಳಗ್ನುಗ್ಗಿ ಭಾರತೀಯ ಪಡೆಗಳು Pakistan ಕ್ಕೆ ದೊಡ್ಡ ಶಾಕ್ ಕೊಟ್ವು. ಅಲ್ಲಿ ದೊಡ್ಡ ಯಶಸ್ವಿ ದಾಳಿಯನ್ನು ಭಾರತ ನಡೆಸ್ತು. ಏನು ಮಾಡ್ತು, ಯಾವ ಥರ ದಾಳಿ, ಆ ದಾಳಿಗೆ ಪಾಕ್ ಹೆದರಿದ್ಯಾಕೆ, ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಏನೆಲ್ಲ ನಡೀತು ಅನ್ನೋದನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಅಂದರೆ ನೆಕ್ಸ್ಟ್ Suttu Jagattu ಎಪಿಸೋಡಲ್ಲಿ ಮಿಸ್ ಮಾಡಿದೆ ನೋಡಿ. ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.